ಹಾಯ್ ಎವ್ರಿವನ್, ನಾನು ನಿಮ್ಮ Sandarshini ಸ್ವಾಮಿ. ಮಾತೆಲ್ಲ ಮುಗಿದ ಮೇಲೆ ಧ್ವನಿಯೊಂದು ಕಾಡಿದೆ ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರೆದ ಭಾಗನ ನೋಡೋಣ. ಎಪಿಸೋಡ್ ಥರ್ಟಿ ಒನ್ ಇಂದಿನ ಸಂಚಿಕೆಯಲ್ಲಿ ಭವಿಷ್ಯಾಳ ಮಾತು ಕೇಳಿದ ಜಯ ತುಸು ಗಂಭೀರವಾಗಿ, ಭವಿಷ್ಯ ಮಗುಗೆ ಬೇಕಾಗಿರೋದು ತಾಯಿ, ಹಾಯಿ ಅಲ್ಲ ಎಂದಳು. ಮುಂದೆ ಭವಿಷ್ಯ ತನ್ನ ತಲೆನ ಕೊಡುವಿ, ಅಕ್ಕ ನೀವೇನೇ ಹೇಳಿದ್ರೂ ಅಷ್ಟೇ ಅಕ್ಕ, ಮದುವೆ ಅಂದರೆ ಅದು ಎರಡು ಮನೆ ಮನಗಳನ್ನು ಬೆಳೆಸುವ ಬಂಧ ಆಗಿರಬೇಕು. ಅವರು ಶ್ರೀಮಂತರು, ನಾನು ಏನೂ ಇಲ್ಲದ ಬಡವಿ. ನನಗೂ ಅವರಿಗೂ ಯಾವ ವಿಷಯದಲ್ಲೂ ಮ್ಯಾಚ್ ಆಗಲ್ಲ. ಬೇಕಾದರೆ ಅವರು ಬೇರೆ ಯಾರನ್ನಾದರೂ ಮಗು ನೋಡ್ಕೊಳ್ಳೋಕ್ಕೆ ಹುಡುಕುವ ತನಕ ಮಗುನ ನಾನೇ ನೋಡ್ಕೋತೀನಿ ಅಷ್ಟೆ ಎಂದು ನಾನಾಗಲೇ ಡಿಸೈಡ್ ಮಾಡಿದ್ನಿ ಎಂದಳು. ಬಹುಶಃ ಮಾತು ಕೇಳಿದ ಜಯ ಒಂದು ನಿಟ್ಟುಸಿರು ಬಿಟ್ಟು, ಹಣೆಯಲ್ಲಿ ಬರ್ದಿರೋದನ್ನ ಯಾರು ತಡೆಯೋಕೆ ಸಾಧ್ಯ? ಯಾರಿಗೊತ್ತು ಯಾರ ಹಣೆಯಲ್ಲಿ ಯಾವ ಹೆಸರು ಇರುತ್ತೋ ಎಂದು ಬಾ ಹೋಗೋಣ ಎಂದಳು. ಭವಿಷ್ಯ ದೇವರಿಗೆ ನಮಸ್ಕಾರ ಮಾಡಿ ಹೋಗ್ತಾಳೆ. ತ್ರಿಶೂಲ್ ಈಗಾಗಲೇ ಅವಳು ಮದುವೆ ಆಗದಿದ್ದರೂ ಚಿಂತೆ ಇಲ್ಲ, ಬಟ್ ಮಗುನ ಮಾತ್ರ ಅವಳೇ ನೋಡ್ಕೋಬೇಕು ಎಂದು ಈ ಬಾರಿ ಅವಳು ಬೇಜಾರಾದರೂ ಚಿಂತೆ ಇಲ್ಲ. ವಿಲ್ ಮುಂದೆ ಇಟ್ಕೊಂಡು ಸ್ವಲ್ಪ ಹಾರ್ಶ್ ಆಗಿ ಹೇಳ್ತೇನೆ, ನನಗೆ ನನ್ನ ಮಗು ಹುಷಾರಾಗಿರೋದೇ ಮುಖ್ಯ ಎಂದು ಯೋಚಿಸಿದ. ಭವಿಷ್ಯ ಕೂಡ ಅದೇ ಒಂದು ನಿರ್ಧಾರ ಮಾಡಿ ಹಾಸ್ಪಿಟಲ್ಗೆ ಬಂದು, ತ್ರಿಶೂಲ್ ಸರ್, ನಾನು ನಿಮ್ಮ ಜೊತೆ ಮಾತಾಡಬೇಕು ಎಂದಳು. ತ್ರಿಶೂಲ್ ಕೂಡ ನಾನು ಮಾತಾಡಬೇಕು ಎಂದು ಹಾಸ್ಪಿಟಲ್ ಮುಂದೆ ಇದ್ದ ಖಾಲಿ ಜಾಗಕ್ಕೆ ಬಂದು ನಿಂತರು ಇಬ್ಬರು. ಭವಿಷ್ಯ, ಹೇಳಿ ಸರ್, ಏನೋ ಮಾತಾಡಬೇಕು ಅಂದ್ರಿ ಎಂದಳು. ತ್ರಿಶೂಲ್, ಇಲ್ಲ ನೀನು ಹೇಳು, ಆಮೇಲೆ ನಾನು ಹೇಳ್ತೀನಿ ಎಂದ. ಭವಿಷ್ಯ, ಸರ್ ನೀವು ಹೇಳಿದಂತೆ ನಾನು ಮಗುನ ನೋಡ್ಕೋತೀನಿ ಎಂದಳು. ತ್ರಿಶೂಲ್ ಮನದಲ್ಲೇ, ಹಬ್ಬ ನಾನು ಇವಳಿಗೆ ಅರ್ಟ್ ಮಾಡೋದು ತಪ್ಪಿತು ಎಂದು ಖುಷಿ ಕಣ್ಣಲ್ಲೇ ಹೋಕೆ ಎಂದ. ಹುಡುಗಿ, ಇನ್ನೂ ನನ್ನ ಮಾತು ಮುಗಿದಿಲ್ಲ ಸರ್ ಎಂದಳು. ತ್ರಿಶೂಲ್ ಒಮ್ಮೆ ಹುಬ್ಬು ಬೆಸೆದು ಅವಳ ಕಡೆನೇ ನೋಡುತ್ತಾ ಕಂಟಿನ್ಯೂ ಎಂದ. ಭವಿಷ್ಯ, ಸರ್ ನಾನು ಕೇಳಿದ್ದಕ್ಕೆ ಒಪ್ಕೊಂಡ್ರೆ ಮಾತ್ರ ನಿಮ್ಮ ಮಗುನ ನೋಡ್ಕೊಳ್ಳೋಕ್ಕೆ ಒಪ್ಕೊಳ್ಳೋದು ಎಂದಳು. ತ್ರಿಶೂಲ್ ಮರು ಮಾತಾಡದೆ, ನೀನು ಏನೇ ಕೇಳಿದ್ರೂ ನಾನು ಒಪ್ಕೋತೀನಿ ಎಂದ. ಭವಿಷ್ಯ, ಇಲ್ಲ ಸರ್, ನೀವು ಪ್ರಾಮಿಸ್ ಮಾಡಿ, ನೀವು ಆ ಪ್ರಾಮಿಸ್ ಮುರಿದ ದಿನದಲ್ಲೇ ನಾನು ಮಗುನ ಬಿಟ್ಟು ಹೋಗ್ತೀನಿ ಎಂದಳು. ತ್ರಿಶೂಲ್ಗೆ ಅವಳೇನು ಕೇಳ್ತಾಳೋ ಅನ್ನೋ ಅಂದಾಜಿರಲಿಲ್ಲ. ಅದಕ್ಕೆ ಸರಿ, ಈ ತ್ರಿಶೂಲ್ ಕೊಟ್ಟ ಮಾತು ತಪ್ಪಲ್ಲ, ಅದಕ್ಕೆ ಸಾಕ್ಷಿ ನನ್ನ ಮಗು ಎಂದ. ಭವಿಷ್ಯ, ಸರಿ ಸರ್, ನಾನು ನಿಮ್ಮ ಮನೆಗೆ ಬರ್ತೀನಿ, ಬಟ್ ನೀವು ಮದುವೆ ಆಗೋಕ್ಕೆ ಒಪ್ಕೋಬೇಕು ಎಂದಳು.
ತ್ರಿಶೂಲ್ ಒಂದು ಸೆಕೆಂಡ್ ಭವಿಷ್ಯಳನ್ನೇ ನೋಡಿ ಇವಳನ್ನೇ ಮದುವೆ ಆಗಬೇಕು ಎಂದು ಹೇಳ್ತಿದ್ದಾಳೆ ಎಂದುಕೊಂಡು, ನಾನು ಮೊದಲೇ ಕೇಳಿದ್ದೇನೆ, ಆದರೂ ಇವಳು ಹೀಗೆ ಕೇಳ್ತಿದ್ದಾಳೆ ಎಂದು ಓಕೆ ಎಂದ. ಭವಿಷ್ಯ ಹುಡುಗಿನ ಅಶೋಕ್ ಸರ್ ಹುಡುಕ್ಬೇಕು ಎಂದಳು. ಈ ಮಾತು ಕೇಳಿ ತ್ರಿಶೂಲ್ ಒಂದು ಸೆಕೆಂಡು ಶಾಕ್ ಆದ. ಕಾರಣ ತಾನು ಇವಳಿಗೆ ಮದುವೆ ಮಾಡ್ಕೊಳ್ತೀಯಾ ಎಂದು ಕೇಳಿದ್ದೆ, ಬಟ್ ಇವಳು ಅದಕ್ಕೊಪ್ಪದೆ ಬೇರೆ ಯಾರೋ ಹುಡುಗಿನ ಮದುವೆ ಆಗೋ ಅಂತಿದ್ದಾಳೆ ಎಂದು. ತ್ರಿಶೂಲ್ ಭವಿಷ್ಯ ಅದು ಎಂದ ಮಾತು ಮುಗಿದಿಲ್ಲ ಸರ್ ಎಂದು ಅವನ ಮುಂದೆ ನಿಂತು, ನೀವು ಅಶೋಕ್ ಸರ್ ನೋಡ್ದ ಹುಡುಗಿನೇ ಮದುವೆ ಆಗಬೇಕು, ಅದಾದ ಮೇಲೆ ನಾನು ಮಗುಗೆ ಸ್ವಲ್ಪ ಮಟ್ಟಿಗೆ ಮಾತು ಬರುವವರೆಗೂ ಇರ್ತೇನೆ, ಆಮೇಲೆ ನನಗೂ ನಿಮಗೂ ಯಾವ ಸಂಬಂಧ ಇರಲ್ಲ, ಇದಕ್ಕೆ ಒಪ್ಪೋದಾದರೆ ಮಾತ್ರ ನಾನು ಮಗು ನೋಡ್ಕೊಳ್ತೀನಿ, ಇಲ್ಲ ನಾನು ಹೀಗೆ ಇಲ್ಲಿಂದ ಹೋಗ್ತೀನಿ ಎಂದಳು. ತ್ರಿಶೂಲ್ ಮನೆಯದಲ್ಲೇ ಈ ಹುಡುಗಿಗೆ ಬುದ್ಧಿ ಕಡಿಮೆನಾ? ಬಿಸ್ನೆಸ್ ವಿಷಯದಲ್ಲಿ ಅಷ್ಟೆಲ್ಲ ಬುದ್ಧಿ ಯೂಸ್ ಮಾಡೋ ಹುಡುಗಿ ಮದುವೆ ವಿಷಯದಲ್ಲಿ ಇಷ್ಟೊಂದು ದಡ್ಡತನ ಯಾಕೆ? ನಾನು ಇವಳನ್ನೇ ಮದುವೆ ಆಗುತ್ತೇನೆ ಅಂದರೆ ಜೀವನ ಪೂರ್ತಿ ಮಗು ನೋಡಿಕೊಂಡು ನಮ್ಮನೇಲೇ ಇರ್ಬೋದು ಅಲ್ವಾ? ಆದರೂ ಇಂಥ ಆಫರ್ ಬೇರೆ ಯಾರಿಗೋ ಕೊಟ್ಟಿದ್ರು ಅವರು ರಿಜೆಕ್ಟ್ ಮಾಡೋಕ್ಕೆ ಚಾನ್ಸೇ ಇರ್ತಿರ್ಲಿಲ್ಲ. ಬಟ್ she so different ಎಂದುಕೊಂಡ. ಭವಿಷ್ಯ ನಾನು ಹೇಳಿದ್ದಕ್ಕೆಲ್ಲ ಓಕೆನಾ ಸರ್ ಎಂದಳು. ತ್ರಿಶೂಲ್ ತಲೆ ಕೊಡ್ವಿ ಡನ್ ಎಂದ. ಭವಿಷ್ಯ ಓಕೆ thank you sir ಎಂದು ಮಗು ಇದ್ದ ವಾರ್ಡ್ ಕಡೆ ನಡೆದ್ಲು. ತ್ರಿಶೂಲ್ ಅವಳು ಹೋದ ಕಡೆನೇ ನೋಡ್ದ ಜೀವನದಲ್ಲಿ ನೋವು ತಿಂದಿದ್ದಾಳೆ, ಹಣದ ಆಸೆ ಇಲ್ಲ, ಜೀವನದ ಮೇಲೆ ಕನಸಿಲ್ಲ, ಇವಳ ಲೈಫ್ ಹೇಗೆ ಮುಂದೆ? ಮತ್ತೆ ಭುವನ್ ಜೊತೆ ಹೋಗ್ತಾಳ ಇವಳೇನಾದರೂ ಅವನ್ನ ಎಂದು ಚೆಚೆ ಅವಳೇ ಹೇಳಿದ್ದಾಳೆ ಮದುವೆ ನನ್ನ ಪಾಲಿಗೆ ಮುಗ್ದೋಗಿರೋ ಅಧ್ಯಾಯ ಅಂತ ಎಂದು ಯೋಚಿಸಿ ಸಮಥಿಂಗ್ is fish ಎಂದುಕೊಂಡ. ಭವಿಷ್ಯ ವಾರ್ಡ್ನಲ್ಲಿ ಮಗು ಜೊತೆ ಮಾತಾಡುತ್ತಾ ಜಯ ಹತ್ತಿರ, ನಾನು ಮಗುಗೆ ಮೂರು ವರ್ಷ ಆಗೋವರೆಗೂ ನೋಡಿಕೊಳ್ಳೋಕ್ಕೆ ಇರ್ತೀನಿ ಅಕ್ಕ ಎಂದು ಹೇಳಿದ್ಲು. ಜಯ ಮನೆ ಮಹಾರಾಣಿ ಆಗು ಅಂದರೂ ಒಪ್ಪದ ಹುಡುಗಿ ಇವಳ ಮುಂದಿನ ಜೀವನ ಹೇಗಿರುತ್ತೋ ಎಂದು ಯೋಚಿಸಿ ಸುಮ್ಮನಾದ್ಲು. ಇತ್ತ ಭುವನ್ ಅಂದು ಮನೆಗೆ ತುಂಬ ಬೇಸರದಲ್ಲೇ ಬಂದು ನಡೆದ ಘಟನೆಯನ್ನ ತನ್ನ ತಾಯಿಗೆ ಹೇಳಿದ್ದ. ಅವರು ಬೇಸರವಾದರು. ಆಸ್ತಿ ಮತ್ತೆ ತನ್ನ ಮಗನ ಹೆಸರಿಗೆ ಬರ್ತಿದ್ದನ್ನ ಕೇಳಿ ಖುಷಿಯಾಗಿ ಸರಿ ಬಿಡು ನೋಡೋಣ ಇನ್ನು ಎಲ್ಲಿ ಹೋಗ್ತಾಳೆ ಎಂದು ಸುಮ್ಮನಾಗಿದ್ರು. ಬಟ್ ಭುವನ್ ಮಾತ್ರ ಭವಿಷ್ಯನ ಮರ್ಯಾದೆ ರಾಯಲ್ ಲೈಫ್ ಇಷ್ಟಪಡದ ಹುಡುಗಿ ಹೀಗಲ್ಲೂ ಇರೋಕೆ ಸಾಧ್ಯನಾ ಎಂದುಕೊಂಡು ಹೇಗಾದ್ರೂ ಮಾಡಿ ಅವಳನ್ನ ಇಂಪ್ರೆಸ್ ಮಾಡಿ ಮತ್ತೆ ಮದುವೆ ಆಗಬೇಕು ಎಂದು ಭವಿಷ್ಯ ಎಲ್ಲೋಗ್ತಾಳೆ ಏನು ಮಾಡ್ತಾಳೆ ಅನ್ನೋದನ್ನು ತಿಳಿಸು ಎಂದು ಒಬ್ಬ ಇನ್ಫಾರ್ಮರ್ನ ಬಿಟ್ಟಿದ್ದ.
ಇನ್ಫಾರ್ಮರ್ ಕೂಡ ಪ್ರತಿದಿನ ಭವಿಷ್ಯ ಏನು ಮಾಡ್ತಾಳೆ ಎಂದು ಹೇಳ್ತಿದ್ದ. ತ್ರಿಶೂಲ್ ಬಂದ ವಿಷಯ ಕೇಳಿ ಯಾಕೋ ಭುವನ್ಗೆ ಜಲಸ್ ಆಗಿತ್ತು. ಬಟ್ ಭವಿಷ್ಯ ಅವನಿಂದ ಅಂತರದಲ್ಲಿದ್ದಿದ್ದು ಕೇಳಿ ಸ್ವಲ್ಪ ಸಮಾಧಾನವಾಗಿದ್ದ. ಬಟ್ ತ್ರಿಶೂಲ್ ಯಾಕೆ ಅಲ್ಲಿಗೆ ಬಂದಿದ್ದು, ಭವಿಷ್ಯ ಮಗುನ ದತ್ತು ತೆಗೆದುಕೊಳ್ಳುತ್ತೇನೆ ಅಂದಿದ್ದು ಎಲ್ಲ ಗೊತ್ತಿತ್ತು. ಆದರೆ ತ್ರಿಶೂಲ್ ಅವಳನ್ನ ಮದುವೆ ಆಗ್ತೀನಿ ಅಂದಿದ್ದು ಮಾತ್ರ ಗೊತ್ತಿರಲಿಲ್ಲ. ಮೊದಲನೇ ಬಾರಿಗೆ ಭುವನ್ ಭವಿಷ್ಯಗೆ ಮಕ್ಕಳೆಂದರೆ ಇಷ್ಟನಾ ಎಂದು ಆಶ್ಚರ್ಯಪಟ್ಟಿದ್ದ. ಭುವನ್ಗೆ ಕೋಪ ತರಿಸಿತು ಎಂದರೆ ಪುರೋಹಿತ್ ಮನೆಗೆ ಮಗು ನೋಡ್ಕೊಳ್ಳೋಕೆ ಹೋಗ್ತಾಳೆ ಅಂತ ಕೇಳಿ ಅಲ್ಲಿ ಇವಳನ್ನ ಹೇಗಾದರೂ ಮಾಡಿ ಮನೇಲಿ ಇರಿಸ್ಕೊಳ್ಳೋ ಪ್ಲಾನ್ ಆ ಅಶೋಕ್ತು. ಈಗ ಭವಿಷ್ಯ ಅಲ್ಲಿಗೆ ಹೋಗ್ತಿದ್ದಾಳೆ ಅಂದರೆ ಇಬ್ಬರ ಮಕ್ಕಳಲ್ಲಿ ಸ್ವಲ್ಪ ದಡ್ಡ ಸೋಂಬೇರಿ ಅಂದರೆ ಆ ಎರಡನೇ ಮಗ ತರುಣ್, ಅವನನ್ನ ಗಂಟಾಕೋಕೆ ಯೋಚನೆ ಇದೆಯಾ ಏನು ಎಂದುಕೊಂಡ. ಭವಿಷ್ಯಗೆ ಹೇಗೂ ತರುಣ್ ಅಂದರೆ ಇಷ್ಟ ಇಲ್ಲ ಬಿಡು ಎಂದುಕೊಂಡವನು ಒಂದು ಕ್ಷಣಕ್ಕಾದರೂ ತ್ರಿಶೂಲ್ಗೆ ತರುವ ಯೋಚನೆಯೂ ಇರುತ್ತೆ ಎಂದು ಊಹಿಸಿರಲಿಲ್ಲ. ಅವನ ಪ್ರಕಾರ ತ್ರಿಶೂಲ್ ಯಾವ ಹೆಣ್ಣನ್ನು ಒಪ್ಪದವ, ಹಾಗೆ ಅವನು ತುಂಬ ಸ್ವಾರ್ಥಿ. ಅವನಿಗೆ ಈಗಾಗಲೇ ಮಗು ಇದೆ, ಇನ್ಯಾರು ಹೋಗ್ತಾರೆ ಅನ್ನೋ ನೆಗ್ಲೆಕ್ಟ್. ಹೊರಗಿನ ಪ್ರಪಂಚಕ್ಕೆ ತ್ರಿಶೂಲ್ ಹತ್ತಿರ ಇರುವ ಮಗು ಅಫೇರಿಂದ ಹುಟ್ಟಿದೆ ಅನ್ನೋದು ಮಾತ್ರ ಗೊತ್ತಿದೆ ವಿನಃ ನಿಜವಾದ ವಿಷಯ ಯಾರಿಗೂ ತಿಳಿದಿಲ್ಲ. ತ್ರಿಶೂಲ್ ಒಬ್ಬ ಕೋಪಿಷ್ಟ ಸಿಡುಕ, ಮದುವೆ ಆಗಿರುವ ಹುಡುಗಿ ಜೊತೆ ಅಫೇರ್ ಇಟ್ಕೊಂಡು ನಾಚಿಕೆ ಇಲ್ಲದೆ ಆ ಮಗುನೇ ಬೆಳೆಸ್ತಿದ್ದಾನೆ ಎಂದೆಲ್ಲ ಆ ಮಗು ತಗೊಂಡು ಬಂದಾಗ ತ್ರಿಶೂಲ್ ಗಾಸಿಪ್ ಹಾಕಿದ್ದ. ಬಟ್ ತ್ರಿಶೂಲ್ ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳದೆ ನ್ಯೂಸ್ ಹಾಕಿದ್ದ ಚಾನಲ್ ಎಲ್ಲರಿಗೂ ವಾರ್ನ್ ಮಾಡಿ ನಮ್ಮ ಫ್ಯಾಮಿಲಿ ವಿಷಯ ಹಾಕಿದ್ರೆ ಇಲ್ಲಿ ಯಾವ ಆಫೀಸ್ನ ಉಳಿಸಲ್ಲ ಎಂದು ಬೆದರಿಸಿದ್ದ. ತ್ರಿಶೂಲ್ಗೆ ಇದರ ಬಗ್ಗೆ ಯಾವ ಬೇಜಾರು ನೋವು ಕೂಡ ಇಲ್ಲ. ಅವನು ಕೊಟ್ಟ ಮಾತಂತೆ ನಡ್ಕೋತಿದ್ದೀನಿ ಅನ್ನೋ ತೃಪ್ತಿ ಅವನಿಗಿತ್ತು. ಇತ್ತ ಮಗು ಸ್ವಲ್ಪ ಜರ್ನಿ ಮಾಡಬಹುದು ಎಂದಾಗ ತ್ರಿಶೂಲ್ ಜೊತೆ ಹುಡುಗಿ ಪುರೋಹಿತ್ ಬಂಗಲೆಗೆ ಬರ್ತಾಳೆ. ತುಂಬ ದಿನಗಳ ಮೇಲೆ ಗುರು ಭವಿಷ್ಯ ಬಂದಿದ್ದನ್ನ ನೋಡಿ ಖುಷಿಯಾದ. ಮಾನಸ್ ಅವರು ಕೂಡ ಮೊದಲೇ ಅವಳನ್ನ ಕಂಡ್ರೆ ಇಷ್ಟ ಇದ್ದಿದ್ರಿಂದ ಅವರು ಖುಷಿಯಲ್ಲಿ ಬಾ ಭವಿಷ್ಯ ಹೇಗಿದೀಯಾ ಎಂದು ಕೇಳಿದ್ರು. ಭವಿಷ್ಯ ತ್ರಿಶೂಲ್ ಜೊತೆ ಮಗುನ ಹಿಡಿದು ನಿಂತಿದ್ದನ್ನ ನೋಡಿದ ಮಾನಸ್ ಅವರು ಅವರ ಕಣ್ಣಲ್ಲಿ ಇಬ್ರು ಜೋಡಿಯಾದರೆ ಹೇಗಿರ್ತಿತ್ತು ಎನ್ಸಿತು. ಗುರುಗೂ ಕೂಡ ಮೊದಲ ಬಾರಿಗೆ ತಮ್ಮ ತ್ರಿಶೂಲ್ ಸರ್ಗೆ ಭವಿಷ್ಯ ಜೋಡಿ ಆದರೆ ಚೆನ್ನಾಗಿರ್ತಿತ್ತು ಎನ್ಸಿತು. ಮಾನಸ್ ಅವರು ಕನಸು ಕಾಣುತ್ತಾ ಒಂದು ನಿಮಿಷ ಎಂದು ತ್ರಿಶೂಲ್ ಮತ್ತೆ ಭವಿಷ್ಯಳನ್ನ ಬಾಗಿಲಲ್ಲಿ ನಿಲ್ಲಿಸಿ ಮಗು ಜೊತೆ ಆರತಿ ಮಾಡಬೇಕು ಎಂದು ಜೋರಾಗೆ ಹೇಳಿದ್ದರು. ಬಾಯಿ ತಪ್ಪಿ ವಾಸ್ತವನ ಮರೆತು ಮತ್ತೆ ಪುರೋಹಿತ್ ಫ್ಯಾಮಿಲಿಗೆ ವಾಪಸ್ ಬಂದಿದ್ದಾಳೆ ಭವಿಷ್ಯ. ಮುಂದೆ ಅವಳ ಜೀವನ ಹೇಗಿರುತ್ತೆ ಎಂದು ಮುಂದಿನ ಎಪಿಸೋಡ್ಗಳಲ್ಲಿ ತಿಳ್ಕೊಳ್ಳೋಣ. ಎಂದಿನಂತೆ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.